ಅಲ್ಲ ಕಣ್ರತೆ, ನಾನು ಹೇಳಿವ ನಿಮ್ಗೆ ಅವತ್ತೆಯ ಹೇಳಿವ ಹೇಳಿ, ಆ ಮುಂಡೆ ಮಗವನು ಅಲ್ಲಿ ಓಪರು ಸರಿಗಿಲ್ಲ ಅವನು, ನಮ್ ಗೌರಿ ಬಾಳ ಹಾಳು ಮಾಡ್ತಾವನವನು ಅಂತ ನಾನು ಹೇಳಿದ್ಕೆ ನೀವು ನಂಬಲೇ ಇಲ್ಲ ನನ್ನ ಮಾತೆ. ಅವನ್ನ ವಹಿಸ್ಕೊಂಡು ಮನೆಗೆ ಇಕ್ಕಂಡ್ರಿ. ನೋಡಿರ, ಇವತ್ತನ ಗೊತ್ತಾಯ್ತಲ್ವ ಸತ್ಯ ನಿಮ್ಗೆ ಏನು ಅಂತ. ಅವ್ನು ಎಂತ ಕಿತ್ತೋದ್ ನನ್ ಮಗ ಅಂತೆ. ಬೆಳಗ್ಗೆನು ಗೌರಿ ಫೋನ್ ಮಾಡಿದ್ಲು, ಇವತ್ತು ಬರ್ತಾಳಂತೆ ಅವ್ರ ಅತ್ತೆ ಕರ್ಕೊಂಡು. ನನ್ನ ಮಗಂಗೆ ಇವತ್ತು ಸರಿಯಾಗಿ ಮರೋದಿ ಮಾಡೇ ಕಳ್ಸೋದು. ಹುಡುಗಿ ಜೊತೆಗೆ ಸೀರೆ ತಕತಿದ್ನೆ. ಹೇಳಿವನ್ನತೆ, ನೀವು ನಂಬಕಿಲ್ಲ.
ಅದೇ ಅಂತದವ್ರ ಯಾಕಂತ ತೋರ್ಸಿನಲ್ಲ, ಹಿಂಗೆ ಹಿಂಗ್ ಬೈದ್ಲು ಅಂತ. ಅದಕ್ಕೆ ನಮ್ ಗೌರಿ ಮಾ ಏನೋ ತಪ್ಪು ಮಾಡೋಳೆ ಅಂತ ಅವಳಿಗೆ ಬಂದು ಬಾಯಿಗೆ ಬಂದಂಗೆ ಅಂದ್ಬಿಟ್ಟೆ. ಇಲ್ಲಾಂದ್ರೆ ನಂಗೆ ಗೊತ್ತಾಯ್ತಿಲ್ವೇ ಏಳು ನೀನೇ. ಇವತ್ತು ಬರ್ಲಿ ಆ ನನ್ನ ಮಗ, ಆ ನನ್ನ ಮಗಂಗೆ ಹಳೆ ತಕೊಂಡು ಹೊಡಿತೀನಿ ಇವತ್ತು. ಹಳೆ ಬರೋ ತಕೊಂಡೆ ಮಕ ಕೆರ್ದೆ ಕಳ್ಸೋದು ಇವತ್ತು, ಅದೇನಾರಾಗ್ಲಿ. ಇನ್ನ ನಮ್ಮ ಗೌರಿಯೇ ನಮ್ಮ ಮನೆಗೆ ಕಳ ನಾವು, ಅವಳು ನಾವು ಮನೆಗೆ ಕಾಲಿಕ್ಸೋದ್ ಬೇಡ. ಮುಂಡೆ ಮಗ ಹಾಳು ಬಿದ್ದೋಗ್ಲಿ. ಈ ಕಾಲದಲ್ಲೇನು ಹೆಣ್ಣಿಗೆ ಬರವಲ್ಲ, ಗಂಡಿಗೆ ಬರವಲ್ಲ. ಇನ್ನೊಂದು ಮದುವೆ ಬೇಕಾದ್ರೆ ಮಾಡ್ತೀನಿ ನಾನು. ನಮ್ಮ ಗೌರಿ ಮಾತ್ರವೇ ಅವನ ಮನೆಗೆ ಕಳ್ಸಲ್ಲ ನಾನು.
ಆಯ್ತು, ಸುಮ್ಕಿರತ್ತೆ. ಅದೇನು ಎತ್ತಂತೆ, ಎಲ್ಲರೂ ಬರ್ಲಿ, ತೀರ್ಮಾನ ಮಾಡೋಣ. ಅಷ್ಟೇ, ಇನ್ನೇನು ಮಾಡಕ್ ಹಾಕಿಲ್ಲ. ಅನ್ಯ ಇವಾಗ ನಮ್ಮ ಹುಡುಗಿಯೇ ತಕೊಂಡೋಗಿ ಅತ್ತ ಗಿಡ್ಗುನ್ ಬಾಯ್ಕೆ ಇತ್ತಂಗಾಯ್ತು. ನಮ್ ಗೌರಿ ಜೀನವ ಯಾವೇ ಹಾಳು ಮಾಡ್ದಂಗಾಯ್ತು. ಇಂಥ ಕಾಲದಲ್ಲಿ ಅಂತಂತ ಹುಡುಗರು ಬರೋರು ನಮ್ ಗೌರಿ ಕೇಳ್ಕೊಂಡು ಆತಾತ್ರವಾಗಿ ಹೋಗ್ಬಿಟ್ಟು ಆ ಮುಂಡೆ ಮಗನ್ ಕೊಟ್ಟು ಮದುವೆ ಮಾಡಿದ್ದಾಯ್ತು. ಅದೇನ್ ಕರ್ಮ ಮಾಡಿದ್ವೋ ಏನೋ, ನಮ್ ಗೌರಿ ಬಾಳ ಹಿಂಗ ಆಗೋಯ್ತು. ನಂಗಂತೂ ಊಟ ಸೇರೆಲ್ಲ ನೆನಪು ಮಾಡ್ಕೊಂಡ್ರೆ ನಮ್ಮ ಹುಡುಗಿಯ.
ಆಯ್ತು, ತಲೆಗೆಡ್ಸ್ಕೊಬೇಡ ನೀನು. ಅದೇನು ಎತ್ತ ಅಂತ ನೋಡ ನೀರು. ಇವಾಗ ಈ ಮುಂಡೆ ಮಗ ಬರ್ಬೇಕು ಇವಾಗ, ಅಜ್ಜಮ್ಮ ಅಜ್ಜಮ್ಮ ಅನ್ಕೊಂಡು. ಏನ್ ಮಾಡ್ತೀನಿ ನೋಡಿ, ಮುಂಡೆ ಮಗಂಗೆ ಹಾಡ್ಕೆಲ್ಲ ಕಂಡು ಮಕ್ಕೋಗಿತೀನಿ. ಬರ್ಲಿ ಬರ್ಲಿ, ಇವತ್ತು ಗ್ರಾಚಾರವೇ ಬುಡ್ಸ್ತೀನಿ ಇವತ್ತು, ಬರ್ಲಿ ಮತ್ತಕ್ಕೆ. ಯವ್ವ ಯವ್ವ ಯವ್ವ, ಅದೇನ್ ಮಂಕು ಬುಜಿ ಬೂದಿನೇ ಯಾರ್ಸ್ಬಿಟ್ನಲ್ಲ ನನಗೆ. ನನ್ನ ಮಗನ ಮೇಲೆ ಎತ್ ಕೊಟ್ಟಿದ್ದೆ. ನಿನ್ನ ಮಗ ಏನೋ ಅಜ್ಜಮ್ಮ ಒಂದು ಕೆಲಸ ಮಾಡಲ್ಲ, ಬದುಕು ಮಾಡಲ್ಲ ಅಂತ ನನ್ನ ಮಗಂಗೆ ಬಸಿ ಬೈಸಿನೇ. ಆಸ್ತಿ ಎಲ್ಲ ಬರ್ಸ್ಕೊಳಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೆ ಮುಂಡೆ ಮಗ. ಹೆಂಗೋ ದೇವ್ರದಯಿಂದ ಆ ಕೆಂಪಕ್ಕೆ ಸೀರೆ ತಕೊಳ್ಳೋಣ ಅಂತ ಕರ್ಕೊಂಡು ಹೋದ್ಲು. ಅಲ್ಲಿ ನೋಡ್ತೀನಿ ಇವನ್ನ ಕೃಷ್ಣಲೀಲೆಯ. ಅದು ಯಾವ್ದೋ ಹಾಕಿತ್ತದ ಮುಂಡೆ ಜೊತೆಗೆ ಕೂತ್ಕೊಂಡು ಈ ಸೀರೆ ಬೇಕಾ ಆ ಸೀರೆ ಬೇಕಾ ಅಂತ ಮುತ್ತು ಪತ್ತು ಕೊಟ್ಕೊಂಡು, ಯವ್ವ ನನ್ನ ಕಣ್ಣು ಹಿಂಗೋದ ಅವನು. ಅವನು ನೋಡಿ ಥೂ ಮುಂಡೆ ಮಗ ಎಂತ ಹೊಲ್ಕ ನನ್ನ ಮಗನ್ ಕೊಟ್ಟು ಮದುವೆ ಮಾಡಿವ ನಮ್ಮ ಗೌರಿಯೇ. ಅವಳು ಜೀವನವೇ ಹಾಳು ಮಾಡ್ಬಿಟ್ಟು ನಮ್ಮ ಕೈಯಾರೆ ನಾವೇ. ಆ ಎಂಟೋರ್ ಆಗ್ತಾನೆ, ಮುಂದಕ್ಕೆ ಬರ್ಬೇಕು ನಾನು ಮುಂದಕ್ಕೆ ಮಾಡ್ತೀನ ಮಾಡ್ತೀನ ನನ್ನ ಮಗಂಗೆ ಸರಿಯಾಗಿ.
ಅಯ್ಯೋ, ಆರ್ಗಿನ್ ಗೊತ್ತಿತ್ತೆ ಇಂಥ ನನ್ನ ಮಗ ಅಂತ ಗೊತ್ತಿತ್ತೆ. ಏನೋ ಗೌರ್ಮೆಂಟ್ ಕೆಲಸ ಮಾಡ್ಕೊಡ್ತೀರಂತ ನಮ್ಮನ್ ಕೇಳಿದ್ಕಲ್ವಾ, ನಾವು ಆಯ್ತು ಕಣ್ಣಣೆ ಅಂತ ಮಾಡ್ಕೊಟ್ಟಿದ್ದು. ಅಯ್ಯೋ ಬುಡತ್ತೆ ಅತ್ತಗೆ, ಏನೋ ನಮ್ಮ ಹಣೆ ಬರ ನೆಟ್ಕಿಲ್ಲ ಅಷ್ಟೇಯ. ನಮ್ಮ ಹುಡುಗಿ ಹಣೆ ಬರೆ ಒಂಚೂರು ಚೆನ್ನಾಗಿಲ್ಲ. ಅದು ಯಾವ ದೋಷ ಬಂದೈತೋ ಏನೋ. ದೇವಸ್ಥಾನಕ್ಕನ ಕರ್ಕೊಂಡು ಹೋಗ್ಬೇಕು ಗೌರಿಯೇ. ಆ ಮುಂಡೆ ಬರೋದೇ ಇಲ್ಲ ಅಂತಾಳೆ ಊರಿಗೆ. ಬಾರ್ನೆ ಬಾರ್ನೆ ಅಂದ್ರುವೆ ನನ್ ಗಂಡವನಲ್ಲಿ ನಾವು ನಿಂತ್ಕಡಿಕ್ ನನ್ ಬರಲ್ಲ ಅಂತ ಆಡ್ಕೊಂಡ್ ಕೂತವಳೆ. ಹೆಂಗೋ ಸದ್ಯಕ್ಕೆ ಇವತ್ತಾನ ಬರ್ತೀನಿ ನಮ್ಮ ಅತ್ತೆ ಕರ್ಕೊಂಡು ಅಂತ ಅಂದವಳೆ.
ಬತ್ತಾರ್ ಕಂಡತ್ತೆ ಇನ್ನೇನು, ಅವ್ರಿಗೂ ಹೇಳ್ಬೇಕು ಇವನ್ನೆಲ್ಲ.
ಅಯ್ಯೋ ಗೊತ್ತಿರ್ತದ ಬಾ, ಆ ಮುಂಡೆ ಅವ್ರ ಓಳಲೆ, ಆ ಕಾಳಿ ಮುಂಡೆ ಅವಳಿಗೆಲ್ಲ ಗೊತ್ತಿರ್ತದೆ. ಗೊತ್ತಿದ್ವ ನಮ್ಮ ಎಣ್ಣ ಮದುವೆ ಮಾಡ್ಕೊಂಡೋಳು ಬಾ. ಇಂತ ನನ್ನ ಮಗ ಅಂತ ಅವಳಿಗೆ ಗೊತ್ತಿಲ್ಲಂಗಿರ್ತದೆ. ಹಾ, ಇವ್ನು ಇಂಥವನು ಅಂತ ಗೊತ್ತೈತೆ, ಚೆನ್ನಾಗಿ ಗೊತ್ತೈತೆ. ನಮ್ಮ ಹೆಣ್ಣಿನ ಜೀವನವೇ ಹಾಳು ಮಾಡಿಲ್ಲ ಬಾ. ಆ ಮುಂಡೆನೋ ಆ ಮುಂಡೆ ಮಗ ಸೇರ್ಕೊಂಡು ನಮ್ಮ ಹೆಣ್ಣಿನ ಜೀವನವೇ ಹಾಳು ಮಾಡಾಕ್ಬಿಟ್ರು. ಹಾ, ಅಯ್ಯೋ ಭಗವಂತ, ಏನಪ್ಪ ಮಾಡೋದು ಇವಾಗ? ಹಾ, ಇನ್ನ ಈ ನನ್ನ ಮಗಂಗೇನ ಗೊತ್ತಾದ್ರೆ ಮುಗೀತು ಕತೆ. ಮಚ್ಚತ್ಕೊಂಬತ್ತಾನೆ, ಕತ್ರಿಸ್ತೀನಿ, ಕೊಯ್ದು ಮಾಡ್ತೀನಿ, ಅದು ಮಾಡ್ತೀನಿ ಅನ್ಕೊಂಡು. ಅಯ್ಯೋ, ಅವ್ನಿಗೆ ಒಳಕ್ ಹೋಗ್ಬೇಡ ನೀನು, ಸರಿಯೇ?
ಯೋನವೇ, ಏನ್ ಹೇಳ್ಬೇಡ ಅಂತ ಹೇಳ್ತಾ ಇದ್ದೀ?
ಏನೂ ಇಲ್ಲ ಒಲೆ, ಸುಮ್ಮನೆ ಬದುಕು ನೋಡು. ಒಲ್ತವೆ ಅಲೇ ಒಲ್ತವೆ, ಹೀರೆಕಾಯಿ ದಾರ ಕಟ್ಟಿಲೆ, ಕಡ್ಡಿ ನೆಟ್ಟಿಲೆ, ಹಾ, ಒಂದೊಂದೆಲ್ಲ ಕಿತ್ಕೊಂಬಿದ್ದವೆ. ಅವೆಲ್ಲ ಜ್ಞಾನ ಇಲ್ಲ ನಿಂಗೆ. ಹೆಂಗ್ ಉಸ್ರು ಮಾತಾಡ್ತಾವ, ನೀನ್ ನಿಂತ್ಕೊಂಡ್ ಕೇಳಿಸ್ಕೊಳಕ್ ಬಂದ್ಬಿಡ್ತಿ. ಹೋಗು ಒಲ್ತವೆ, ಅದೇನ್ ಬದುಕು ನೋಡು.
ಯವಾವ್, ಸುಮ್ನೆ ಕೂತ್ಕೊಳ್ಳವ ನೀನು, ನಂಗೇನು ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಆ ಎಲ್ಲಿ ಅವನು ಆ ಮನೆಯಾಳೆ? ಅವನ್ ಬರ್ಲಿ ಇವತ್ತು, ಮಸ್ತ್ ತಗೊಂಡ್ ತಲೆ ಕತ್ರಿಸಿ ಊರ್ ತುಂಬಾ ಮೆರವಣೆ ಮಾಡ್ಕೊಂಡ್ ಬಂದಿಲ್ಲ ಅಂದ್ರೆ ಕೇಳ್ಕೊಬೇಕಾರಿ.
ಮುಚ್ಕೊಂಡು ಹೋಗು. ಹಾ, ಮೆರವಣಿಗೆ ಮಾಡ್ಕೊಬೋದ, ಮೆರವಣಿಗೆ ಹೋಗ್ಲಾ, ಬಾಯ್ ಮುಚ್ಕೊಂಡು ಯಾರನ್ನ ಮಕ್ಕೋಗ್ದಾರು. ಹಾ, ನಾವು ಅದೇನೇನೈತ ಅದು ಬಾಗ್ಯಾರ್ಸ್ಕೊತೀವಿ, ನೀನ್ ತಲೆಗೆಡ್ಸ್ಕೊಬೇಡ. ಹಾ, ಹೋಗ್ ಸುಮ್ನೆ ಒಲ್ತವ, ಅದೇನ್ ಬದುಕು ನೋಡು. ನಿಮ್ಮ ನಿಮ್ಮ ಅಪ್ಪ ಒಬ್ನೇ ಹೋಗಾನೆ, ಹೋಗು.
ಇವಾವು ಕೂತ್ಕೊಳ್ಳವ ಸುಮ್ನೆ ನೀನು. ಅಲ್ಲೇ ನನ್ ಮಗಳು ಜೀವನವೇ ಹಾಳಾಗೋಯ್ತೈತೆ, ಅದ್ರಲ್ಲಿ ಹೊಲ್ತಕ್ ಹೋಗಿ ಆ ಬದುಕ್ ಮಾಡು ಈ ಬದುಕ್ ಮಾಡು ಅಂತ್ಯಾ? ಆ ನನ್ನ ಮಗಳನ್ನ ಅಂತ ಕಿತ್ನೋ ನನ್ನ ಮಗನ್ ಕೊಟ್ಟು ಮದುವೆ ಮಾಡಿದ್ರಲ್ಲೇ, ನಿಮಗ್ ಏನ್ ಮಾಡ್ಬೇಕು ನಾನು ಹೇಳಿ ಮೊದ್ಲದುನ.
ಬರ್ಬೇಕಿತ್ತು ಅಂತದ್ದನು ಬಂದು ಮಗಳು ಮದುವೆ ಮಾಡ್ಬೇಕಿತ್ತು ಜಲ್ದು. ಹಾ, 20 ವರ್ಷ ಆದ್ಮೇಲೆ ಬಂದ್ಬಿಟ್ಟು ಈಗ ಹೇಳದಲ್ಲೇ, ನಾವು ನಮಗೆ ಗೊತ್ತು ಅದು ಇವತ್ತು ಕಷ್ಟಪಟ್ಟು ಮದುವೆ ಮಾಡಿದೀವಿ, ಗೌರಿ ಮದುವೆ ಮಾಡಿದೀವಿ, ಸಿದ್ದುನ ಹೆಂಗ್ ಓದಿಸ್ತೀವಿ ಅಂತ. ಮುಚ್ಕೊಂಡು ಹೋಗು ನೀನು, ಬಂದ್ಬಿಡ್ಬೇಡ ಈಗ ಈ ಮಾತಾಡ್ಕೊಂಡು ನೀನು. ನಾವು ಹೆಂಗೋ ಅದನ್ನ ಬಗೆಹರಿಸ್ತೀವಿ, ನೀನು ಬಂದು ಇಲ್ಲೂ ದ್ರಾಗಳೆ ತೆಗಿಬಿಡಕಳೆ, ಸುಮ್ಮನೆ ಹೋಗು ಒತ್ತಕ್ಕೆ, ಅದೇನು ಬದುಕು ನೋಡು. ತಾಳ್ ತಿನ್ಬೇಡ ನೀನು, ನಮ್ದೇ ತಲೆನೋವಾಗ ಕೂತೈತೆ.
ನೀನ್ ಏನಾರ ಅನ್ನವೇ, ಆ ಮಂಜುನ್ ಮಾತ್ರನೇ ಸುಮ್ ಬಿಡಕಿಲ್ಲ. ಅವ್ನ್ ತಲೆ ಕತ್ರುಸಿ ಕೈ ಕಾಲು ಕತ್ರುಸಿ ನಾಯಿನರಿಗಾಕ್ತೀನಿ ಇವತ್ತು. ಹಾ, ಹಂಗೆ ಮಾಡೋದು. ಅವ್ನ್ ಬರ್ಲಿ ಇವತ್ತು ಮತ್ತಕ್ಕೆ ಮೊಚ್ ತಗೊಂಡು ಕತ್ರುಸಾಕ್ತೀನಿ ಅವನ್ನ.
ರೀ ನಿಂತ್ಕೊಳ್ಳಿ ಸುಮ್ನೆ, ಅದೇನ್ ಮಾತಂತ ಆಡ್ತಾರ ನೀವು? ನಾನು ನೋಡ್ತಾನೆ ಇದ್ದೀನಿ ಆಗಿಂದನುವೆ. ಏನ್ ಕತ್ರಿಸ್ತೀನಿ ಕತ್ರಿಸ್ತೀನಿ ಅನ್ಕೊಂಡು ಹೋಗ್ರಿ ಸುಮ್ನೆ, ಅದ್ ಹೆಂಗೋ ಅತ್ತೆ ಬಗೆಹರಿಸ್ತದೆ, ನೀವು ತಲೆ ಕೆಡ್ಸ್ಕೊಬೇಡಿ, ಹೋಗ್ರಿ ಸುಮ್ನೆ. ಯಾರನ್ನ ಕೇಳಿಸ್ಕೊಂಡ್ರು ಏನ್ ಅನ್ಕೋತಾರೆ? ಅಲ್ಲೇ ಮಾತೆತ್ತಿರ್ ಕತ್ರಿಸ್ತೀನಿ ಕತ್ರಿಸ್ತೀನಿ ಅಂತ ಅಂತಾನೆ ಇರ್ತೀರ. ಸುಮ್ನಿರ್ರಿ, ಯಾಕ್ರಿ ಹಿಂಗ ಆಡ್ತಾ ಇದ್ದೀರಾ? ನಮ್ಗೇನ್ ಗೊತ್ತಿತ್ತ ಇಂಥವ್ನು ಅಂತ? ಹೆಂಗೋ ಬಾ ಹೆಂಗೋ ಎಲ್ಲ ಸರಿ ಮಾಡ್ಬೇಕು, ಸುಮ್ನಿರ್ರಿ ನೀವು, ಅಂತ ತಲೆನೋವು ಮಾಡ್ಬೇಡಿ ಈಗ.
ಅವೆಲ್ಲ ನಂಗೆ ಗೊತ್ತಿಲ್ಲ. ನನ್ ಮಗಳು ಜೀವನವ ಹಾಳ್ ಮಾಡ್ದವನ್ನ ಸುಮ್ಮನ್ ಮಾತ್ರ ನಾನು ಬಿಡಕ್ಕಿಲ್ಲ. ಇವಾವ್ ಅವನ್ ಬಂದ ತಕ್ಷಣನೇ ನಂಗೆ ಕರೀರಿ, ನಾನ್ ಮಾಡ್ತೀನಿ ಅವನಿಗೆ ಮರುವದಿಯ. ಹಾ.
ಸುಮ್ಮನೆ ಹೋದ್ರೆ ಸರಿ. ಹಾ, ಏನ್ ಇಲ್ಲದೆ ಅಲ್ಲ, ನಮ್ಗೆ ಯಾವ ಕರ್ಮ ಇದು? ಅಲ್ಲೇ ಇವನೊಂದ್ ಕಡೆ ಸಾಯ್ತಾನೆ, ಅವನೊಂದ್ ಕಡೆ. ಹಾ, ಇಬ್ರಿಗೂ ಸರವೈತೀಗ. ಹೋಗ್ಲಾ ಬಾಯ್ ಮುಚ್ಕೊಂಡು. ಅವ್ನ್ ಕತ್ತರಿಸ್ಬಿಟ್ಟು ನಿನ್ ಮಗಳನ್ನ ಏನ್ ಮಾಡ್ತೀಯ? ಮಗಳನ್ನ ಏನ್ ಮಾಡ್ತೀಯ ಹೇಳು? ಮನೆ ಮಾಡ್ಕೊಂಡು ಉಪಕಾರ ಆಗ್ತೀಯ? ಬಾಯ ಮುಚ್ಕೊಂಡು ಹೋಗು, ನಾವ್ ಹೆಂಗೋ ಸರಿ ಮಾಡ್ಕೋತೀವಿ, ನೀನ್ ತಲೆ ಹಾಕ್ಬೇಡ ಇದಕ್ಕೆಲ್ಲ.
ಬರ್ಲಿ ಬರ್ಲಿ, ಅವನು ಮನೆಗೆ ಬರ್ಲಿ. ಮುಂಡೆ ಮಗ 3 ದಿವಸದಿಂದ ನಾಟಕ ಆಡ್ಕೊಂಡು ನಮ್ಮ ಮನೆಗೆ ಇತ್ಕೊಂಡು ನನ್ನ ಮಗಳು ಮೇಲೆ ಇಲ್ಲದೆಲ್ಲ ಅಪವಾದ ಹೊರ್ಸ್ಕೊಂಡು ಇದ್ದ ಅಲ್ವೇ, ಅವನು ಸುಮ್ಮನೆ ಬಿಡ್ತೀನ ನಾನು ಮಾತ್ರನೇ? ಬತ್ತೀನಿ ಬತ್ತೀನಿ ಬತ್ತೀನಿ, ಚೂರಿ ಮಚ್ಚು ತಕೊಂಬತ್ತೀನಿ, ಕುಯ್ತೀನಿ ನನ್ನ ತಲೆಯ. ಹಾಂ, ಕುಯ್ದು ಊರ್ ಬಾಕ್ಲಿಗೆ ತಾಣ ಕಟ್ಲಿಲ್ಲ ಅಂದ್ರೆ ನಾನು ಕೊರಿಯಾನೇ ಅಲ್ಲ. ಹಾಂ, 20 ವರ್ಷ ಆದ್ಮೇಲೆ ನನ್ನ ಮಗಳು ಹೆಂಗೋಳೆ, ನನ್ನ ಮಗ ಹೆಂಗೋನೆ ಅಂತ ಬಂದಿದ್ದೀನಿ. ನನ್ನ ಮಗಳು ಜೀವನ ಹಾಳು ಮಾಡ್ತಾನಲ್ಲ ಇವನು, ಸುಮ್ಮನೆ ಬಿಡ್ತೀನ ಇವನ್ನ ನಾನು? ಬತ್ತೀನಿ ಬತ್ತೀನಿ, ಮಂತಕ್ ಬತ್ತೀನಿ, ಒಂದು ಎಣ್ಣೆ ಹೊಡ್ಕೊಂಡು ಬತ್ತೀನಿ.
ಥೂ, ನಿನ್ ಮಕ್ ಮಣ್ಣಕ ಹೋಗು ಕುಡ್ಕೊಂಡ ಮಗನೇ. ಕುಡ್ಕೊಂಬತ್ತಾನಂತೆ ಕುಡ್ಕೊಂಡು ಹಂಗೆ ಮಾತಾಡಕ್ ಹಾಕಿಲ್ವೇನೋ, ಕುಡ್ಕೊಂಬರ್ಬೇಕೇನೋ? ಹಾ, ಉಯ್ಕೊಂಡು.
ರೀ, ನಿಂತ್ಕೊಳ್ರಿ ಇಲ್ಲಿ. ಅಲ್ಲ, ಎಲ್ಗೋ ಹೋಯ್ತಾರದ್ ನೀವು? ಆ? ಅಲ್ಲ, ಕುಡಿಯಲ್ಲ ಅಂತ ಇದು ಮಾಡ್ಬಿಟ್ಟು ಈಗ ಆಲಯ ಹೋಯ್ತಾ ಇದ್ದೀರಾ? ಬರ್ರಿ ಸುಮ್ನೆ ಮಂತ್ ಕಡಿಕೆ ನೀವು.
ಹೋಗಮ್ಮಿ ಸುಮ್ಮನೆ, ನನಗೆ ಕ್ವಾಪ್ ಹತ್ಬಿಟ್ರೆ ಅಷ್ಟೇ. ಈಗ ನಾನು ಸುಮ್ಮನೆ ಹೊಂಟೋಗು, ನಂಗೆ ಸಾಲ್ ತಿನ್ಬೇಡಿ ಎಲ್ಲರೂ ಸೇರ್ಕೊಂಡು. ನನ್ನ ಮಗಳು ಜೀವನವ ಹಾಳು ಮಾಡಿಕ್ಕಿದ್ರೆ ಏನು ಮಾಡ್ಬೇಕು ನಿಮ್ಗೆಲ್ಲನೂ? ಹ್ಞೂ ಅಂತ ನನ್ನ ಮಗನ್ ತಗೊಂಡೋಗಿ ಮದುವೆ ಮಾಡಿದ್ರಲ್ಲ, ನನ್ನ ಮಗಳಿಗೆ ಬೇರೆ ಕಡೆ ಗಂಡ ಸಿಗ್ತಲ್ವೇ? ಬತ್ತೀನಿ ಬತ್ತೀನಿ ಬತ್ತೀನಿ, ನನ್ನ ಮಗುನ ಕತ್ತರಿಸ್ಬಿಟ್ಟು ನನ್ನ ಮಗಳಿಗೆ ಇನ್ನೊಂದು ಕಡೆ ಒಳ್ಳೆ ಮದುವೆ ಮಾಡ್ತೀನಿ, ಒಳ್ಳೆ ಗಂಡು ತಂದು ಮದುವೆ ಮಾಡ್ತೀನಿ. ಇವತ್ತು ಬತ್ತೀನಿ ಅವನಿಗೆ.
ಥೂ ಮುಂಡೆ ಮಗನೇ, ಯಾಕಾನ ಬಂದೋ ನಮ್ಮ ಜೀವ ತಿನ್ನಕ್ಕೆ ನೀನು? ಹಾ, ಇನ್ನೊಂದು ಮದುವೆ ಮಾಡ್ತಾನಂತೆ ಮದುವೆಯ. ಯಾರನ್ನ ಊರಲ್ಲಿ ಮಕ್ಕೋಗ್ದಾರು ಮುಚ್ಕೊಂಡ್ ಬಾ ಮತ್ತೆ ಕಡೆಗೆ. ಕುಡ್ಕಿಡ್ಕೊಂಡ್ ಬಂದ್ರೆ ಏನಿಲ್ಲ ನೋಡು, ರೋಡಾಗೆ ರಾತ್ರಿ ಬಿಡಿಸ್ಬಿಡ್ತೀನಿ ನಿಂಗೆ ಲೋಪ ನನ್ನ ಮಗನೇ. ಹಾ, ಅದು ಯಾವ್ದ್ಯಾವ್ದೋ ವರ್ದೇಸ್ಕೊಬಿಟ್ಟು ಕುಡಿಯೋದೆಲ್ಲ ಕಲ್ತ್ಕೊಂಬಂದಿದ್ಯಾ? ಕುಡ್ಕೊಂಬ ಇವತ್ತು ನಿನ್ ಮನೆಗೆ ಮಾಡ್ತೀನಿ ನಿನ್ನ.
ಹೋಗಬಾ ಸುಮ್ಮನೆ ನೀನು, ನಂಗೆ ಗೊತ್ತು ನಾನು ಏನು ಮಾಡ್ಬೇಕು ಅಂತ.
ಗೊತ್ತು ಗೊತ್ತು, ಇವ್ನಿಗೆ ಬಾಯಿ ಗೊತ್ತು, ಎಣ್ಣೆ ಅಂಗಡಿ ತವೆ ಕುಡ್ಕೊಂಬರೋದು. ಹಾ, ಅದೊಂದೇ ಗೊತ್ತಿರೋದು ನಿಂಗೆ ಲೋಪ ನನ್ನ ಮಗನೇ. ಅದೇನು ಅಂತ ಹುಟ್ಬಿಟ್ಟ ನನ್ನ ಹೊಟ್ಟೆಲಿ ನೀನು, ನನ್ನ ಹೊಟ್ಟೆ ಉರ್ಸಕ್ಕೆ.
ಏನ್ರತೆ ಇವ್ರು ಹಿಂಗಾಡ್ತವ್ರೆ? ಅಲ್ಲ, ಕುಡಿಕೊಂಬತ್ತೀನಿ ಅಂತ ಹೋಯ್ತವ್ರಲ್ಲತೆ, ಅವತ್ತೊಂದ್ಸ ಹಿಂಗೆ ಕುಡ್ಕೊಂಬಂದಿದ್ರು. ಏನಂತೆ ಮಾಡೋದ್ ಹಿಂಗ ಆಗ್ಬಿಟ್ರೆ? ಅಲ್ಲ, ಕುಡಿಯೋದೆಲ್ಲ ಯಾವಾಗ ಕಲ್ತ್ಕೊಂಡ್ರಿ ಇವ್ರು? ಮುಂಚೆಗೆ ನಾನು ಯಾವತ್ತೂ ನೋಡಿರ್ಲಿಲ್ಲ ಕುಡ್ದಿರೋದೆ. ಅದು ಯಾವ್ದ್ಯಾವ್ದೋ ಕಿತ್ತೋಗಿರೋ ವರ್ದಿಸ್ಕೋಗಿ ಇಲ್ಲದೆ ಕಟ್ ಚಟ ಕಲ್ತ್ಕೊಂಡ್ ಬಂದವರಲ್ಲತ್ತೆ. ಹೆಂಗತೆ ಮಾಡೋದು? ಇವನ್ನೇ ಸಂಭಾಳ್ಸನ ಇಲ್ಲ ನಾನು ಅಳಿಯವನ್ನೇ ಸಂಭಾಳ್ಸನ? ಯಾವ್ದಡ ಹೋಗಿ ಸಾಯ್ಬೇಕು ಕಾಣೆ.
ಅಯ್ಯೋ, ತಲೆ ಕೆಡ್ಸ್ಕೊಬಿಡ ಹೋಗು. ಹಾ, ಆ ನನ್ನ ಮಗ ಅವ್ನು ಬಂದ್ರೆ ನನ್ನ ಹೊಸಿ ಕರಿ ಮಾಡ್ತೀನಿ ಅವ್ನಿಗೆ. ನನ್ನ ಎಂತೆಂತ ಮಾತೊಂದೊಂದು ಗೊತ್ತೇ ನಂಗೆ ಕಾಗೆ ಮುತ್ಕೆಂತೆ. ಹಾ, ನಾನು ಮುಂಡೆ ಮಗ ಬರ್ಲಿ ಬರ್ಲಿ, ಇವನಿಂದ ನಮ್ಮ ಮನೆ ನೆಮ್ಮದಿ ಹಾಳಾಗೋಯ್ತು. ಹಾ, ಬರ್ಲಿ. ಥೂ, ಅದು ಎಲ್ಲಿಂದ ಗಂಟು ಬಿದ್ನೋ ನಮ್ಗೇನು.
ಮುಂದುವರಿತದೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಆಯಿತಾ? ಬರ್ತೀವಿ.